ಕಾರ್ಗಿಲ್ ಯುದ್ಧದಲ್ಲಿ ದೇಶದ ರಕ್ಷಣೆಗಾಗಿ ಮಡಿದ ವೀರ ಯೋಧರ ನೆನಪಿನಲ್ಲಿ ಆಚರಿಸಲ್ಪಡುವ ಕಾರ್ಗಿಲ್ ವಿಜಯ ದಿವಸ ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಬಹುಮುಖ್ಯ ದಿನವಾಗಿದೆ. ರಿಪ್ಪನ್ಪೇಟೆಯ ಯುವ ಸಮೂಹ, ಪ್ರಮುಖರು ಹಾಗೂ ವಿವಿಧ ಸಂಘಟನೆಗಳ ಮುಖಂಡರು ಕಾರ್ಗಿಲ್ ವಿಜಯ ದಿವಸದ ಅಂಗವಾಗಿ ನಿನ್ನೆ ವಿನಾಯಕ ವೃತ್ತದಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ವೀರಯೋಧರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ, ದೀಪ ಬೆಳಗಿಸಿ ದೇಶ ರಕ್ಷಣೆಗೆ ತಮ್ಮ ಬದುಕನ್ನೇ ಮೀಸಲಿಟ್ಟ ವೀರಯೋಧರಿಗೆ ಸೆಲ್ಯೂಟ್ ಮಾಡಿ ದೇಶಪ್ರೇಮದ ಘೋಷಣೆಗಳ ಮೂಲಕ ಕಾರ್ಗಿಲ್ ವಿಜಯ ದಿವಸವನ್ನು ಆಚರಿಸಿದರು. ಕಾರ್ಗಿಲ್ ವಿಜಯ ದಿವಸ ಕಾರ್ಯಕ್ರಮವನ್ನು ರಿಪ್ಪನ್ಪೇಟೆ ಠಾಣೆಯ ಎಸ್ಐ ಪ್ರವೀಣ್ ಅವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ Hosanagara ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ತ ಮ ನರಸಿಂಹ ಅವರು, ಕಾರ್ಗಿಲ್ ಯುದ್ಧದಲ್ಲಿ ಪ್ರಾಣಾರ್ಪಣೆ ಮಾಡಿದ ಸೈನಿಕರ ಹೋರಾಟವನ್ನು ನೆನಪಿಸಿಕೊಳ್ಳುತ್ತಾ ಕಾರ್ಗಿಲ್ ಯುದ್ಧ ನಡೆದ ರೀತಿ ಮತ್ತು ಹಿಮದ ನಡುವೆಯೂ ದೇಶಕ್ಕಾಗಿ ಜೀವದ ಹಂಗು ತೊರೆದು ಶತ್ರುಗಳನ್ನು ಹಿಮ್ಮೆಟ್ಟಿಸಿ ದೇಶವನ್ನು ರಕ್ಷಿಸಿದ ವೀರಯೋಧರ ಧೈರ್ಯ ಶೌರ್ಯದ ಬಗ್ಗೆ ವಿವರಿಸಿದರು.
ನಿಯಂತ್ರಣ ರೇಖೆಯಲ್ಲಿ ಏನು ಎರಡು ದೇಶಗಳು ಮಾಡಿರ್ತಕ್ಕಂಥ ಒಂದು ಅತಿಯಾದ ಹಿಮ ಇರ್ತಕ್ಕಂಥ ಸಂದರ್ಭದಲ್ಲಿ ಎರಡು ದೇಶಗಳು ಹಿಂದಕ್ಕೆ ಹೋಗಿ ನಂತರದಲ್ಲಿ ಬಂದು ಅವರು ಠಾಣೆಯಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ಬಹಳ ವರ್ಷದಿಂದ ಇತ್ತು. ಅದನ್ನ ದುರುಪಯೋಗ ಪಡಿಸ್ಕೊಂಡು ಪಾಕಿಸ್ತಾನದ ಸೇನೆ ಆ ಕಾರ್ಗಿಲ್ ಎತ್ತರದ ಗುಡ್ಡದ ಮೇಲೆ ಇದ್ದು ನಮ್ಮ ಸೈನಿಕರ ಮೇಲೆ ದಾಳಿ ಮಾಡುವಂತ ಪ್ರಯತ್ನ ನಡೀತು. ಈ ಸಂದರ್ಭದಲ್ಲಿ ನಮ್ಮ ದೇಶದ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರಾಗಿದ್ದರು. ದೇಶದ ಸೈನಿಕರು ಆ ಸಂದರ್ಭದಲ್ಲಿ ಯುದ್ಧವನ್ನು ಸಾರಿ ಆ ಒಂದು ಎತ್ತರದ ಪ್ರದೇಶವನ್ನ ವಶಪಡಿಸಿಕೊಳ್ಳುವಲ್ಲಿ ನಮ್ಮ ಸೇನೆ ಯಶಸ್ವಿ ಆಯಿತು.
ಸುರಿಯುವ ಮಳೆಯನ್ನು ಲೆಕ್ಕಿಸದೆ ರೈನ್ಕೋಟ್ ಧರಿಸಿ ಛತ್ರಿ ಹಿಡಿದು ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾದ ಯೋಧರನ್ನು ಸ್ಮರಿಸಿದ ರಿಪ್ಪನ್ಪೇಟೆಯ ಜನರ ದೇಶಭಕ್ತಿಗೆ ಪರವೂರುಗಳಿಗೆ ವಾಹನದಲ್ಲಿ ಹೋಗುತ್ತಿದ್ದವರು ಮೆಚ್ಚುಗೆ ವ್ಯಕ್ತಪಡಿಸಿದರು ಮತ್ತು ಕಾರ್ಗಿಲ್ ವಿಜಯ ದಿವಸದ ಆಚರಣೆಯಲ್ಲಿ ತಾವೂ ಪಾಲ್ಗೊಂಡರು. ವಿಶ್ವ ಹಿಂದೂ ಪರಿಷತ್ತಿನ ಕುಶನ್ ದೇವರಾಜ್, ಕಾರ್ಮಿಕ ಸಂಘದ ಅಧ್ಯಕ್ಷರಾದ ಮೊಹಮ್ಮದ್ ಹುಸೇನ್, ಕಾಂಗ್ರೆಸ್ ಮುಖಂಡರಾದ ಫ್ಯಾನ್ಸಿ ರಮೇಶ್, ಶ್ರೀಮತಿ ಪದ್ಮಾ ಸುರೇಶ್, ಶ್ರೀಮತಿ ನಾಗರತ್ನ ದೇವರಾಜ್, ರೇಖಾ ರವಿಕುಮಾರ್, ಪಾತ್ರೆ ಲಿಂಗಪ್ಪ, ಮಂಜುನಾಥ ಆಚಾರ್, ವಿಜಯ್ ಕಾರ್ತಿಕ್ ನಾಯಕ್ ಸೇರಿದಂತೆ ರಿಪ್ಪನ್ಪೇಟೆಯ ಇನ್ನಿತರ ಸಂಘಟನೆಗಳ ಪ್ರಮುಖರು ಕಾರ್ಗಿಲ್ ವಿಜಯ ದಿವಸ ಆಚರಣೆಯಲ್ಲಿ ಭಾಗವಹಿಸಿದ್ದರು.
Newspostmortem ಇದು Hosanagara ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.